ಎಲ್ಲರಿಗೂ ನಮಸ್ಕಾರ. HSRP number plate Karnataka. ಭಾರತದ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವಾಲಯದ ಪ್ರಕಾರ ಏಪ್ರಿಲ್ 1, 2019ರ ಮೊದಲು ನೋಂದಾಯಿಸಲಾದ ವಾಹನಗಳಿಗೆ HSRP number ಪ್ಲೇಟ್ಗಳನ್ನು ಅಳವಡಿಸುವುದು ಕಡ್ಡಾಯವಾಗಿದೆ. ಸರ್ಕಾರವು ನಿಗದಿಪಡಿಸಿದ ದಿನಾಂಕದ ಒಳಗೆ ವಾಹನದ ಮಾಲೀಕರು HSRP ಪ್ಲೇಟ್ಗಳನ್ನು ಅಳವಡಿಸದೇ ಇದ್ದರೆ 500ರಿಂದ 1000ದವರೆಗೆ ದಂಡ ವಿಧಿಸಲಾಗುತ್ತದೆ. High security registration plate ಇದು ವಾಹನ ಗುರುತಿನ ಸುರಕ್ಷತೆಯನ್ನು ಹೆಚ್ಚಿಸಲು ಭಾರತದಲ್ಲಿ ವಿನ್ಯಾಸಗೊಳಿಸಲಾದ ಪ್ರಮಾಣೀಕೃತ ವಾಹನ ನೋಂದಣಿ ಫಲಕವಾಗಿದೆ. HSRP number ಪ್ಲೇಟ್ಗಳನ್ನು ಅಲ್ಯೂಮಿನಿಯಂನಿಂದ ತಯಾರಿಸಲಾಗುತ್ತದೆ. ಇದು ವಾಹನ ಕಳ್ಳತನ ಮತ್ತು ಪರವಾನಗಿ ಫಲಕಗಳ ನಕಲಿಯನ್ನು ತಡೆಗಟ್ಟುವ ಗುರಿಯನ್ನು ಹೊಂದಿದೆ ಹಾಗೂ ಹಲವಾರು ಭದ್ರತಾ ವೈಶಿಷ್ಟ್ಯಗಳನ್ನು ಹೊಂದಿದೆ. HSRP number ಪ್ಲೇಟ್ನ ವಿಶೇಷತೆಗಳು: ತೆಗೆಯಲಾಗದ ಸ್ನ್ಯಾಪ್ ಲಾಕ್. HSRPಗಳು ಸ್ನ್ಯಾಪ್ ಲಾಕ್ನೊಂದಿಗೆ ಬರುತ್ತವೆ, ಅದನ್ನು ಸುಲಭವಾಗಿ ತೆಗೆಯಲು ಆಗುವುದಿಲ್ಲ. ಲೇಸರ್ ಕೆತ್ತನೆಯ ವಿಶಿಷ್ಟ ಕೋಡ್. HSRPಯು ವಿಶಿಷ್ಟವಾದ ಲೇಸರ್ ಕೆತ್ತನೆಯನ್ನು ಹೊಂದಿದ್ದು, ಅದು ವಾಹನವನ್ನು ಗುರುತಿಸಲು ಮತ್ತು ಟ್ರ್ಯಾಕ್ ಮಾಡಲು ಸಹಾಯ ಮಾಡುತ್ತದೆ. ಪ್ರತಿಫಲಿತ ಶೀಟಿಂಗ್. ಪ್ಲೇಟ್ಗಳನ್ನು ಪ್ರತಿಫಲಿತ ಹಾಳೆಯಿಂದ ಲೇಪಿಸಲಾಗಿದೆ, ಅದು ಗೋಚರತೆಯನ್ನು ಹೆಚ್ಚಿಸುತ್ತದೆ, ವಿಶೇಷವಾಗಿ ರಾತ್ರಿಯಲ್ಲಿ ರಸ್ತೆ ಸುರಕ್ಷತೆಯನ್ನು ಸುಧಾರಿಸುತ್ತದೆ. IND mark ಮತ್ತು ಅಶೋಕ ಚಕ್ರ. HSRP ಪ್ಲೇಟ್ಗಳು ಅಶೋಕ ಚಕ್ರದ ಕ್ರೋಮಿಯಂ ಆಧಾರಿತ ಹೋಲೋಗ್ರಾಮ್ ಅನ್ನು ಒಳಗೊಂಡಿರುತ್ತದೆ. ಭಾರತದ ಅಂತಾರಾಷ್ಟ್ರೀಯ ನೋಂದಣಿ ಕೋಡ್ INDಯನ್ನು ಒಳಗೊಂಡಿದೆ. ಬೇಕಾಗುವ ದಾಖಲಾತಿ: ಮೊಬೈಲ್ ನಂಬರ್ ಮತ್ತು RC. ಕೊನೆಯ ದಿನಾಂಕ: ಕರ್ನಾಟಕದಲ್ಲಿ ದ್ವಿಚಕ್ರ, ತ್ರಿಚಕ್ರ ಮತ್ತು ನಾಲ್ಕು ಚಕ್ರಗಳ ವಾಹನಗಳಿಗೆ HSRP number plate ಅಳವಡಿಸಲು ಕೊನೆಯ ದಿನಾಂಕ ಸೆಪ್ಟೆಂಬರ್ 15, 2024. ನಿಮಗೆ ಅಪ್ಲಿಕೇಶನ್ ಹಾಕಿಕೊಡಬೇಕೆಂದರೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.